ಹಲೋ, ಎಲ್ರಿಗೂ ನಮಸ್ಕಾರ.
Hello friends, welcome back to our channel. ಸ್ನೇಹಿತರೆ, ದೀಪಿಕಾ ದಾಸ್ ಕಿರುತೆರೆಯಲ್ಲಿ ಒಂದಷ್ಟು ಹೆಸರನ್ನು ಮಾಡಿರ್ತಕ್ಕಂಥ ನಟಿ. ನಾಗಿನಿ ಸೀರಿಯಲ್ ಮೂಲಕ ಫೇಮಸ್ ಆದಂತಹ ಈ ನಟಿ ಬಿಗ್ ಬಾಸ್ ಮೂಲಕ ಎಲ್ಲರ ಮನೆ ಮಾತಾಗ್ತಾರೆ. ಆದರೆ ಇದೀಗ ಸ್ವತಃ ದೊಡ್ಡ ಮನೆ ದೀಪಿಕಾ ದಾಸ್ ಅವರ ಬಗ್ಗೆ ಮಾತನಾಡಿದ್ದು, ಇದೀಗ ಪುಷ್ಪ ಅವರಿಗೆ ಎಚ್ಚರಿಕೆಯನ್ನ ದೀಪಿಕಾ ದಾಸ್ ಕೊಟ್ಟಿದ್ದಾರೆ. ಹಾಗಾದರೆ ದೀಪಿಕಾ ದಾಸ್ ಈ ಹೇಳಿಕೆಯನ್ನು ಕೊಡಲಿಕ್ಕೆ ಏನಾಗಿತ್ತು? ಪುಷ್ಪ ಅವರು ದೀಪಿಕಾ ಅವರ ಬಗ್ಗೆ ಮಾತನಾಡಿದ್ದಾದರೂ ಏನು? ಎಲ್ಲವನ್ನು ಕೂಡ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಯಶ್ ತಾಯಿ ಹಾಗೂ ನಿರ್ಮಾಪಕಿಯಾಗಿರ್ತಕ್ಕಂಥ ಪುಷ್ಪ ಕೊತ್ತಲವಾಡಿ ಸಿನಿಮಾ ರಿಲೀಸ್ಗೂ ಮೊದಲು, ರಿಲೀಸ್ ಆದ ನಂತರ ಒಂದಷ್ಟು ಸಂದರ್ಶನಗಳನ್ನು ಕೊಡ್ತಲೇ ಬಂದಿದ್ದಾರೆ. ಈ ಸಂದರ್ಶನದ ವೇಳೆ ಮಗನ ಬಗ್ಗೆ ಕೆಲವೊಂದಿಷ್ಟು ವಿಚಾರಗಳನ್ನು ಎತ್ತಿ ಹಗುರವಾಗಿ ಮಾತನಾಡಿದ್ರು. ಇದೀಗ ದೀಪಿಕಾ ದಾಸ್ ಬಗ್ಗೆ ಕೂಡ ಹಗುರವಾಗಿ ಮಾತನಾಡಿದ್ದು ದೀಪಿಕಾ ದಾಸ್ ಅವರನ್ನ ಕೆರಳಿಸಿದ್ದಾರೆ. ದೀಪಿಕಾ ದಾಸ್ ಅವರಿಗೆ ಪುಷ್ಪ ಅವರು ದೊಡ್ಡಮ್ಮ ಆಗಬೇಕು. ದೀಪಿಕಾ ದಾಸ್ ತಾಯಿ ಸಹೋದರಿಯಾಗಿರ್ತಕ್ಕಂಥ ಪುಷ್ಪ ಅವರು ಇದೀಗ ದೀಪಿಕಾ ಅವರ ಬಗ್ಗೆ ಕೆಟ್ಟದಾಗಿ ಮಾತನಾಡಿದ್ದಾರೆ. ಇತ್ತೀಚೆಗಷ್ಟೇ ಖಾಸಗಿ ಯೂಟ್ಯೂಬ್ ಚಾನಲಲ್ಲಿ ಮಾತನಾಡುವಾಗ ದೀಪಿಕಾಗೆ ಅವಕಾಶ ಕೊಡ್ತೀರಾ ಅಂತ ಕೇಳಿದ್ರೆ, ದೀಪಿಕಾ ದಾಸ್ಗೂ ನನಗೂ ಆಗ ಬರಲ್ಲ, ಅವಳು ಯಾವ ಹೀರೋಯಿನ್ ಅಂತ ಆಯ್ಕೆ ಮಾಡ್ಕೊಳ್ಬೇಕು, ಅವಳು ಏನು ಸಾಧನೆ ಮಾಡಿದ್ದಾಳೆ, ಅವರನ್ನು ನಾವು ದೂರದಲ್ಲೇ ಇಟ್ಟಿದ್ದೇವೆ ಅಂತ ಪುಷ್ಪ ಹೇಳಿದರು. ದೀಪಿಕಾಗೆ ನಾನು ಕಂಡ್ರೆ ಭಯ, ಅವಳು ನನ್ನ ಹತ್ರ ಹೆಚ್ಚು ಮಾತನಾಡಲ್ಲ ಅಂತ ಕೂಡ ಹೇಳಿದಂತಹ ಇವರು ಇದೀಗ ದೀಪಿಕಾ ದಾಸ್ ಯಾವ ದೊಡ್ಡ ಹೀರೋಯಿನ್ ಅಂತ ಕೊಡಬೇಕು ಅವಳಿಗೆ ಅವಕಾಶನ ಅಂತ ಕೇಳಿದ್ದಾರೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ದೀಪಿಕಾ ದಾಸ್ ಒಂದು ಸ್ಟೋರಿಯನ್ನು ಹಾಕಿದ್ದು, ಹೊಸ ಕಲಾವಿದರನ್ನ ಬೆಳೆಸೋ ಜನರು ಕಲಾವಿದರಿಗೆ ಬೆಲೆ ಕೊಡೋದನ್ನ ಕಲ್ತಿರ್ಬೇಕು, ಎಲ್ಲಿಯವರೆಗೂ ಯಾರ ಹೆಸರನ್ನ ಹೇಳ್ಕೊಂಡು ಬಂದಿಲ್ಲ, ಮುಂದೆನೂ ಬರಲ್ಲ. ಕೆಲವರಿಗೆ ಬೆಲೆ ಕೊಟ್ಟ ಮಾತ್ರಕ್ಕೆ ಯಾರನ್ನು ಕಂಡು ಭಯ ಯಾರಿಗೂ ಇಲ್ಲ. ಅದು ಅಮ್ಮ ಆದರೂ ಸರಿ, ದೊಡ್ಡಮ್ಮ ಆದರೂ ಸರಿ, ಅಥವಾ ಪುಷ್ಪಮ್ಮ ಆದರೂ ಸರಿ. With due respect to star of our industry, ನಾನು ಯಾವ ದೊಡ್ಡ ನಟಿ ಅಲ್ದಿದ್ರೂ ಏನು ಸಾಧನೆ ಮಾಡದಿದ್ರೂ ನನ್ನ ಬಗ್ಗೆ ಹೀನಾಯವಾಗಿ ಮಾತನಾಡುವ ಯೋಗ್ಯತೆ ಯಾರಿಗೂ ಇಲ್ಲ ಅಂತ ಇದೀಗ ದೀಪಿಕಾ ದಾಸ್ ಒಂದು ಫೋಟೋ ರೀತಿ ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಹಂಚಿಕೊಂಡಿದ್ದಾರೆ. ಆ ಒಂದು ಸಾಲುಗಳನ್ನು ಬರೆದು ಫೋಟೋ ಮಾದರಿಯಲ್ಲಿ ಹಂಚಿಕೊಂಡಿದ್ದು ಇದೀಗ ದೀಪಿಕಾ ದಾಸ್ ಅವರಿಗೆ ಎಲ್ಲರೂ ಕೂಡ ಹೌದು, ನೀವು ಹೇಳ್ಕೊಂಡಿರೋದು ಕರೆಕ್ಟು, ನೀವು ಯಾರ ಹೆಸರನ್ನು ಕೂಡ ಹೇಳ್ಕೊಂಡು ಬೆಳೆದಿಲ್ಲ, ನಿಮಗೆ ನಾವು ಸಪೋರ್ಟ್ ಮಾಡ್ತೀವಿ, ನೀವು ಒಂದು ರೀತಿ ಬೆಂಕಿ ಇದ್ದಂಗೆ ಅಂತೆಲ್ಲ ಕಮೆಂಟ್ಸ್ ಮಾಡ್ತಿದ್ದಾರೆ. ಪುಷ್ಪ ಅವರಿಗೂ ಕೂಡ ನೀವು ಈ ರೀತಿ ಮಾತನಾಡಿದ್ದು ತಪ್ಪು, ಒಂದು ಸಿನಿಮಾ ಮಾಡಿದ್ದೀರಾ ಅದು ಕೂಡ ಟುಸ್ ಆಗಿದೆ ಅಂತ ಹೇಳಿ ಒಂದಷ್ಟು ಜನ ಕಮೆಂಟ್ಸ್ ಮಾಡ್ತಿದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.